ಹರಿಬಿಟ್ಟ iqbalhussain ಅವರಿಗೆ, ಏಕವಚನದಲ್ಲಿ ಮಾಜಿ ಮುಖ್ಯಮಂತ್ರಿಯನ್ನು ನಿಂದಿಸುವ ವಿವೇಕವಿಲ್ಲದ ಶಾಸಕರಿಗೆ, ಅವಿವೇಕಿತನ ಪ್ರದರ್ಶನ ಮಾಡುತ್ತಿರುವ ಶಾಸಕರಿಗೆ, ಅವಿವೇಕಿತನ ಪ್ರದರ್ಶನ ಮಾಡುತ್ತಿರುವ ಶಾಸಕರಿಗೆ.
ಎಲ್ಲರಲ್ಲಿ ಒಂದು ಮನವಿ, ಕೆಳಮಟ್ಟದಲ್ಲಿ ಮಾತಾಡಿರ್ತಕ್ಕಂಥ iqbalhussainಗೆ ಅವರು ಇವರು ಅನ್ಬಾರ್ದು. ಒಂದ್ ಸೆಕೆಂಡ್, ಒಂದೇ ಒಂದ್ ಸೆಕೆಂಡ್. ಧಿಕ್ಕಾರ ಕೂಗಿದ್ರೆ ಟೋಕನ್ ಶಾಸಕ, ಟೋಕನ್ ಶಾಸಕ ಅಲ್ಲಿ ನಾನು ಅದೇ ಹೇಳ್ತಾ ಇದ್ದೀನಿ. ಟೋಕನ್ ಶಾಸಕ ಅಂತ ಹೇಳಿ ಇಟಲಿ ಗುಲಾಮರಿಗೆ ಧಿಕ್ಕಾರ ಅಂತ ಕೂಗಿ. ಧಿಕ್ಕಾರ, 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 ಇಟಲಿ ಗುಲಾಮರಿಗೆ ಧಿಕ್ಕಾರ, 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 ಧಿಕ್ಕಾರ.
ಸಂಸ್ಕಾರವಿಲ್ಲದ ಶಾಸಕರಿಗೆ, ಸಂಸ್ಕಾರವೇ ಇಲ್ಲದ ಶಾಸಕನಿಗೆ ಧಿಕ್ಕಾರ, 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 ಧಿಕ್ಕಾರ.
ಒಂದೆರಡು ನಿಮಿಷ ಬೇಡ. ಈಗ
ಬಿಜೆಪಿಯ ವತಿಯಿಂದ ಇವತ್ತು ಅದನ್ನ ಪ್ರತಿಭಟನೆ ಮಾಡಿ ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಒಂದು ಸಭೆಯಲ್ಲಿ iqbalhussain ಅವರು ಮಾತಾಡೋದನ್ನ ವಿರೋಧಿಸಿ ಜಾತ್ಯತೀತ ಜನತಾ ದಳದ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್ ಅವರು ಮಾತಾಡಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ಈಗ ಅನಂತ್ ಸ್ವಾಮಿ ಅವರು ಮಾತಾಡ್ತಾರೆ. ಅನಂತ್ ಸ್ವಾಮಿ ಅವರು ಮಾತಾಡ್ಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, NDA ಅಭ್ಯರ್ಥಿ ಮಂಜುನಾಥ್ ಕಿ. ಆತ್ಮೀಯ ಜೆಡಿಎಸ್ ಹಾಗೂ ನಮ್ಮ ಬಿಜೆಪಿ ಕಾರ್ಯಕರ್ತರಲ್ಲಿ ಮನವಿ. ಈ ದಿನ ನಿನ್ನೆ ಏನು ಹೇಳಿಕೆ ನೀಡಿದ್ದಾರೆ, ನಿನ್ನೆ ಏನು ಹೇಳಿಕೆ ನೀಡಿದ್ದಾರೆ ನಮ್ಮ ಟೋಕನ್ ಶಾಸಕರಾದಂತಹ iqbalhussain ರವರು ಗಂಡಸ್ತನದ ಮಾತನ್ನ ಆಡಿದ್ದಾರೆ. ಅವ್ರಿಗೆ ಗೊತ್ತಿದೆ ಕುಮಾರಸ್ವಾಮಿ ಏನು ಅಂತ. ಇವರು ಸೋಲಿನ ಭೀತಿಯಿಂದ, ಇವ್ರ ನಾಯಕರಾದಂತ dksuresh ಅವರ ಸೋಲಿನ ಭೀತಿಯಿಂದ ಅವರು ಆ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಮುಂದಿನ ಈ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಯಕರ್ತರು, ಜನಸಾಮಾನ್ಯರು ಯಾರಿಗಿದೆ ಗಂಡಸ್ತನ ಅಂತ ತೋರಿಸ್ತಾರೆ. ಅಲ್ಲಿವರೆಗೂ iqbalhussain ಅವರು ತಡ್ಕೊಳ್ಬೇಕು. ಇದು ರಾಮನಗರ ಗಂಡು ಮೆಟ್ಟಿನ ನಾಡು. ಇಲ್ಲಿ ಸ್ವಾಭಿಮಾನಕ್ಕೆ ಬೆಲೆ ಇದೆ. ಸ್ವಾಭಿಮಾನಕ್ಕೆ ಮಾತ್ರ ಬೆಲೆ ಕೊಡೋದು ಈ ರಾಮನಗರದಲ್ಲಿ. ಹಾಗಾಗಿ ಈ ಬರುವ ಚುನಾವಣೆಯಲ್ಲಿ ಈ ಶಾಸಕರಿಗೆ, ಈ ಸಂಸದರಿಗೆ ತಕ್ಕ ಉತ್ತರವನ್ನ ಈ ಜನಸಾಮಾನ್ಯರು ನೀಡ್ತಾರೆ. iqbalhussain ಅವರೇ, ನೀವು ಯಾರೋ ಹೊಲಸಕ್ಕೆ ಹೋಗಿ ಕುಮಾರಸ್ವಾಮಿಯವರ ಬಗ್ಗೆ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ದೀರಿ. ಇದನ್ನ ನಾವೆಲ್ಲರೂ ಒಟ್ಟಾಗಿ ಕೂಡಿ ಪ್ರತಿಭಟಿಸ್ತೀವಿ. ಇನ್ಮುಂದೆನಾದ್ರೂ ನಾಲ್ಗೆಯನ್ನ ಹಿಡಿತದಲ್ಲಿ ಇಟ್ಕೊಳ್ದೇರೆ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗತ್ತೆ. ಮುಂದಿನ ದುರಂತಕ್ಕೆ ನೀವೇ ಅವಕಾಶ ಮಾಡಿಕೊಂಡಾಗತ್ತೆ.
ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೇನೆ, ಯಾವುದಾದ್ರೂ ಹೇಳಿಕೆ ನೀಡುವ ಮೊದಲು ಒಂದು ಸಮಯ, ಒಂದೆರಡು ಸೆಕೆಂಡ್ ಯೋಚನೆ ಮಾಡಿಕೊಡಿ. ಮುಂದಿನ ಈ ರಾಮನಗರ ರಣರಂಗ ಆಗಲು ಬಿಡಬೇಡಿ, ಹೇಳಿಕೆಯನ್ನ ನೋಡ್ಕೊಡಿ ಅಂತ ಮನವಿ ಮಾಡ್ಕೊಳ್ತೀನಿ. ಬಿಜೆಪಿಯ ಜಿಲ್ಲಾಧ್ಯಕ್ಷರ
ನಿನ್ನೆ ರಾಮನಗರ ಶಾಸಕರಾದಂಥ iqbalhussain ಅತ್ಯಂತ ಕೀಳು ಮಟ್ಟವಾಗಿ ನಮ್ಮ ನಾಯಕರಾದಂಥ ಮಾಜಿ 2 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವ್ರ ಬಗ್ಗೆ ಆಗಿರ್ಬೋದು, ನಮ್ಮ ನಾಯಕರಾಗಿರ್ತಕ್ಕಂಥ CP Yogeshwar ಅವ್ರ ಬಗ್ಗೆ ಆಗಿರ್ಬೋದು, ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವ್ರ ಬಗ್ಗೆ ಆಗಿರ್ಬೋದು, ತುಂಬಾ ಕೀಳು ಮಟ್ಟದಲ್ಲಿ ಮಾತಾಡಿ ನಿನ್ನೆ ಅವರು ಒಂದು ಮಾಧ್ಯಮ ಮಿತ್ರಗಳಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಇವತ್ತು ರಾಮನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರತ್ಯೇಕವಾಗಿ ರಾಮನಗರ ಟೌನ್ ಅಲ್ಲಿ ಇವತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಆ ಒಂದು ನೀಚ ಶಾಸಕನ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಾವು ರಾಜಕಾರಣಕ್ಕೆ ಗಂಡಸ್ತನ ತೋರ್ಸಕ್ ಬರಲ್ಲ, ರಾಜಕಾರಣಕ್ಕೆ ಜನ ಸೇವೆ ಮಾಡ್ಲಿಕ್ಕೆ ಬರ್ತೀವಿ. ಯಾರು ಗಂಡಸ್ತನ ತೋರ್ಸ್ಬೇಕು ಅಂದ್ರೆ ಬೇರೆ ಕಡೆ ತೋರ್ಸ್ಕಲಿ ಅವರು. iqbalhussain ಅವ್ರು ವೈಯಕ್ತಿಕವಾಗಿ ಅವ್ರು ಏನೇ ಮಾಡ್ಕಲಿ, ಇವತ್ತು ತಪ್ಪು ಸರಿನೋ ರಾಮನಗರದ ಜನತೆ ಅವ್ರನ್ನ ಶಾಸಕ ಮಾಡಿ ಶಾಸಕ ಸ್ಥಾನಕ್ಕೆ ಕೂರ್ಸಿದಾರೆ ಆ ಅಪ್ಪನ್ನ. ಆ ಶಾಸಕ ಸ್ಥಾನಕ್ಕೆ ಗೌರವ ಕೊಡೋ ನಿಟ್ಟಿನಲ್ಲಿ ಅವ್ರು ನಡ್ಕಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಕೆಳಗಿಳಿಸೋದು ತುಂಬಾ ದೊಡ್ಡ ವಿಷಯ ಅಲ್ಲ. ಅವ್ರು ವೈಯಕ್ತಿಕವಾಗಿ ಏನೇ ಮಾಡ್ಕೊಳ್ಳಿ, ಅವ್ರ ಸಂಸ್ಕೃತಿ ಇದೆಯೋ ಇಲ್ವೋ, ಆಚಾರ ವಿಚಾರ ಇದೆಯೋ ಇಲ್ವೋ ನಮ್ಗೆ ಬೇಡ ಅದು. ಬಟ್ ಒಬ್ಬ ಶಾಸಕನಾಗಿ ಆ ಶಾಸಕ ಸ್ಥಾನಕ್ಕೆ, ಆ ಶಾಸಕ ಹುದ್ದೆಗೆ ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ನಡ್ಕೊಂಡ್ರೆ ಅವ್ರಿಗೆ ಉಳಿತು ಅಂತ ನಾನು ಹೇಳಿಕ್ ಬಯಸ್ತೇನೆ. ಇವತ್ತು ನಾವು JDS ಅವರು, ಬಿಜೆಪಿ ಅವರು ಒಟ್ಟಾಗಿ ಸೇರಿ ಒಕ್ಕೊರಳಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಶಾಸಕ ಇಕ್ಬಾಲ್ ಹುಸೇನ್ಗೆ. ಅವರು ಕ್ಷಮೆ ಕೇಳಲಿಲ್ಲ ಅಂದ್ರೆ ಅದು ನಮ್ಮ ನಾಯಕರಲ್ಲಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಯೋಗೇಶ್ವರ್ ಅವರಾಗಿರ್ಬೋದು, ಅಶ್ವಥ್ ನಾರಾಯಣ ಅವರಾಗಿರ್ಬೋದು, ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಇದೆ ರಾಮನಗರ ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ ಅಂತ ತುಂಬಾ ಸ್ಪಷ್ಟವಾಗಿ ಎಚ್ಚರಿಕೆ ಕೂಡ ಬಯಸ್ತೇವೆ. ಇದು ನಾನು ಪ್ರತ್ಯೇಕವಾಗಿ ನನ್ನ ಎಲ್ಲಾ ಕಾರ್ಯಕರ್ತರ ಬಂಧುಗಳಲ್ಲಿ, ಅದು JDS ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಹಾಗೂ ಅದು ಬರೀ ಎರಡು ಪಕ್ಷ ಅಂತಲ್ಲ, ಸಮಾಜದಲ್ಲಿ ನಾನಾಗ್ಲೇ ಹೇಳ್ದಂಗೆ ಯಾರು ಗಂಡಸನ ತೋರ್ಸಕ್ಕೆ ಸಾರ್ವಜನಿಕ ಬರೋ ಅವಶ್ಯಕತೆ ಇಲ್ಲ. ನಾವು ಬರೋದು ಸಮಾಜ ಕಟ್ಟಲಿಕ್ಕೆ, ಜನಗಳು ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ನಿಟ್ಟಲ್ಲಿ ನಾವು ರಾಜಕೀಯ ಇಳಿಯೋದು, ಗಂಡಸನ ತೋರ್ಸಕ್ಕಲ್ಲ. ಸೊ ಹಾಗಾಗಿ ಮತ್ತೊಮ್ಮೆ iqbalhussain ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತೀವಿ, ನೀವು ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಉಗ್ರವಾಗಿ ನಿಮ್ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬರ್ತೀವಿ ನಾವು.
Doctor CL Manjunath.